ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ, ನನ್ನ ಓಟು ನನ್ನ ಮಾತು ವಿಶೇಷ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವಿದ್ದೀವಿ ಗಣಿನಾಡು ಬಳ್ಳಾರಿಯಲ್ಲಿ. ಬರೀ ಈ ಬಾರಿ ಚುನಾವಣೆಯಲ್ಲಿ ಇಲ್ಲಿರೋ ಮತದಾರರು ಯಾರ ಪರ ಅದಾರ ಅನ್ನುವಂಥದ್ದು ಕೇಳೋಣ. ಒಂದ್ ಕಡೆ ಬಿಜೆಪಿಯಿಂದ ಮಾಜಿ ಸಚಿವರಾದ Sri Ramulu ಅವರು ನಿಂತ್ಕೊಂಡಾರ, ಇನ್ನೊಂದ್ ಕಡೆ ಕಾಂಗ್ರೆಸ್ ಇಂದ ಹಾಲಿ ಶಾಸಕರು ತುಕಾರಾಮ್ ಅವರು ನಿಂತ್ಕೊಂಡಾರ. ಇಲ್ಲಿ Sri Ramulu ಅವರ ಅನುಕಂಪ ವರ್ಕ್ ಆಗತ್ತಾ ಅಥವಾ ಹಾಲಿ ಶಾಸಕರ ಒಂದು ಸಾಫ್ಟ್ ಕಾರ್ನರ್ ವರ್ಕ್ ಆಗುತ್ತಾ ಅನ್ನುವಂಥದ್ದು ಇಲ್ಲಿರುವ ಮತದಾರರ ಅಭಿಪ್ರಾಯನ ತಿಳ್ಕೊಳ್ಳೋನು. ಇಲ್ಲಿ ಗಣಿ ಧೂಳಿನಿಂದ ಯಾರು ಎದ್ದು ಬರ್ತಾರ ಅನ್ನುವಂಥದ್ದು ಕೇಳೋಣ ಅಂತ ಬರ್ರಿ. ಬರ್ರಿ, ಈಗ ನಾವು ಅದೀವಿ ಹೊಸಪೇಟ್ನ ಮೂರಂಗಡಿ ಸರ್ಕಲ್ ಹತ್ರ ಅದೀವಿ. ಬಿಸಿಲು ನೋಡ್ರಿ, ಸಿಕ್ಕಾಪಟ್ಟೆ ಬಿಸಿಲೀಗ ಸಂಜೆ ಆಗ್ಲಾಕ ಬಂದೈತಿ. ಆದ್ರೂ ಈಗ ಸದ್ಯಕ್ಕೆ 3 ಗಂಟೆ ಆದ್ರೂ ಇನ್ನ ಎಷ್ಟು ಬಿಸಿಲೈತಿ. ಬರೀ ಬಿಸಿಲ್ದಾಗ ಇಲ್ಲಿ ಒಬ್ರು ವ್ಯಾಪಾರಸ್ಥರದಾರ, ನೋಡೋಣ ಅವ್ರದ್ದು ವ್ಯಾಪಾರ ಹೆಂಗ್ ನಡೆದ್ ಕೇಳೋಣ. ಸರ್ ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್ ಹೆಂಗ್ ನಡೆದ ಸರ್ ವ್ಯಾಪಾರ ಸರ್?
ಇಲ್ಲ, ಬಿಸಿಲಿಗೆ ವ್ಯಾಪಾರ ಇಲ್ಲ ಸರ್, ಭಾಳ ಡಲ್ ಐತೆ, ಮಂದಿ ಬರೋವಲ್ದು.
ಸರ್ ಭಾಳಷ್ಟು ಬಿಸಿಲೈತಿ, ಈ ಬಿಸಿಲ್ದಾಗ ಸ್ವಲ್ಪ ಕಸ್ಟಮರ್ ಬರೋದು ಕಡಿಮೆ ಸರ್.
ಕಡಿಮೆ ಕಡಿಮೆ ಕಡಿಮೆ. ಸಾಯಂಕಾಲ ಮಳೆ ಆಗೋರಿಗೆ ವ್ಯಾಪಾರ ಕೂಡ ಕಡಿಮೆ ಆಗ್ತದೆ.
ಸರ್ ಈಗ ಚುನಾವಣೆ ಬಂತು ಸರ್, ಈಗ ಎಲೆಕ್ಷನ್ ಬರ್ಲಾತೈತಿ, ಬಂದೈತೆ ಆಲ್ರೆಡಿ. ಈಗ ಯಾರ ಆಗ್ಬೋದು ಸರ್ ಪ್ರಧಾನಮಂತ್ರಿ?
ರಾಹುಲ್ ಗಾಂಧಿ.
ರಾಹುಲ್ ಗಾಂಧಿ ಅವರು. ಈಗ ಈ ಹೊಸಪೇಟೆ ನೋಡಿದ್ರೆ ಈಗ Sri Ramulu ಅವರು ಬಿಜೆಪಿ ನಿಂತಾರ, ಕಾಂಗ್ರೆಸ್ಸಿಂದ ತುಕಾರಾಮ್ ಅವ್ರು ನಿಂತಾರ, ಯಾರು ಗೆಲ್ಬೋದು ಅನ್ಸುತ್ತೆ?
ಕಾಂಗ್ರೆಸ್.
ಈಗ ಕಾಂಗ್ರೆಸ್ಸಿಂದ 2000 ರೂಪಾಯಿ ಕೊಡತ್ತಾರ ಹೆಣ್ಮಕ್ಳಿಗೆ, ಬಸ್ ಫ್ರೀ ಮಾಡ್ಯಾರ, ರೇಷನ್ ಅನುಕೂಲ ಆಗೈತೈತಿ ರೀ ರೈತರಿಗೆಲ್ಲ? ಸಾರಿ, ಎಲ್ಲರಿಗೂ ಅನುಕೂಲ ಆಗೈತಿ.
ಭಾಳ ಅನುಕೂಲ ಆಯ್ತು.
ಈಗ Sri Ramulu ಅವರು ಗೆಲ್ಲಂಗಿಲ್ಲ ಅಂತೀರಿ. ಬಿಸಿಲು ಸಿಕ್ಕಾಪಟ್ಟೆ ಐತಿ ಅಂತದ್ರಾಗ ಈ ಸಲ ಚುನಾವಣೆ ಬೇರೆ ಬಂದೈತಿ. ಈ ಕಡೆ ಬಿಸಿಲಿಂದ ಒಂದು ಕಾವ, ಆ ಕಡೆ ಚುನಾವಣೆ ಒಂದು ಕಾವ, ಎರಡು ಮಿಕ್ಸ್ ಆಗಿ ಇಟ್ಟು ಬಿಸಿಲಾಗಿರ್ಬೋದು ಅನಿಸ್ತೈತಿ.
ಹೌದೌದೌದೌದೌದು, ಸೇಮ್.
ಈಗ ಬಿಜೆಪಿಯಿಂದ Sri Ramulu ಅವ್ರು ನಿಂತಾರೆ, ಕಾಂಗ್ರೆಸ್ಸಿಂದ ತುಕಾರಾಮ್ ಅವ್ರು ನಿಂತಾರೆ, ಯಾರು ಗೆಲ್ಬೋದು ಅನ್ಸುತ್ತೆ?
ನಮಗೆ ಹಂಗೇನಂತಿಲ್ಲ, ಜನ ಎರಡು ಕಡೆ ಒಲವು ಜಾಸ್ತಿ ಐತಿ, ಯಾವ್ದಂತ ಹೇಳಕ್ ಬರಂಗಿಲ್ಲ.
ಪ್ರಧಾನಮಂತ್ರಿ ಯಾರು ಆಗ್ಬೋದು ರೀ?
ಮೋದಿನೇ ಆಗ್ಬೋದು, ಮೋದಿನೇ ಆಗ್ತಾರೆ.
ಮೋದಿ ಅವ್ರು ಆಗ್ತಾರೆ. ಈಗ Sri Ramulu ಅವರಿಗೆ ಈಗ ಬಿಜೆಪಿಗೆ ಬಂದಾರೆ ಯಾರು, ಜನಾರ್ದನ್ ರೆಡ್ಡಿ ಅವರು, ಆ ರಾಮುಲು ಅವ್ರಿಗೆ ಏನು ಪ್ಲಸ್ ಆಗ್ಬೋದು? ಅದು
ಎರಡು ಆಗುತ್ತೆ, ಯಾಕಂದ್ರೆ ಮೊದಲು BJPಯಲ್ಲಿ ಇದ್ರಲ್ಲ, ಹಂಗಾಗಿ ಪ್ಲಸ್ ಆಗುತ್ತೆ.
ಪ್ಲಸ್ ಆಗತ್ತಂತೀರಿ.
ಹೌದು.
ಈಗ ರಾಜ್ಯದಾಗ 5 ಗ್ಯಾರಂಟಿಗಳನ್ನು ಕೊಟ್ಟಾರ ಕಾಂಗ್ರೆಸ್, ಹೆಣ್ಮಕ್ಳಿಗೆ ಬಸ್ ಫ್ರೀ ಮಾಡ್ಯಾರ, 2000 ರೂಪಾಯಿ ಕೊಡತ್ತಾರ, ಕರೆಂಟ್ ಬಿಲ್ ಫ್ರೀ, ರೇಷನ್ ಅಕ್ಕಿ, ಯುವ ನಿಧಿ, ಈ ಥರದ್ದೆಲ್ಲ ಗ್ಯಾರಂಟಿಗಳನ್ನ ಕಾಂಗ್ರೆಸ್ ಸರ್ಕಾರ ಕೊಟ್ಟಿದೆ. ಇದು ಈ ಬಾರಿ ಚುನಾವಣೆಗೆ ಏನಾದರೂ ಕಾಂಗ್ರೆಸ್ಗೆ ಪ್ಲಸ್ ಆಗುತ್ತೆ ಅನ್ಸುತ್ತೆ ನಿಮ್ಗೆ?
ಅಲ್ಲ, ಪ್ಲಸ್ಸು ಆಗುತ್ತೆ, ಪ್ಲಸ್ ಜನ ಈಗ ದುಡ್ಡಿಗೂ ನೋಡಲ್ಲ, ಜನ ವ್ಯಕ್ತಿನೂ ನೋಡ್ತಾರೆ. ಯಾವುದು ಕೆಲಸ ಜಾಸ್ತಿ ಆಗುತ್ತೆ ಅದ್ರ ಬಗ್ಗೆ ಜಾಸ್ತಿ ಒಲವು ಕೊಡ್ತಾರೆ.
ಈಗ ರಾಮುಲು ಅವರು ಹೇಳುವಂಥದ್ದು ಏನಂದ್ರೆ, ಇದು ನನ್ನ ರಾಜಕೀಯ ಕೆರಿಯರ್ ಪ್ರಶ್ನೆ, ದಯವಿಟ್ಟು ನಮ್ಮನ್ನ ಗೆಲ್ಲಿಸ್ಕೊಡಿ ಅನ್ನುವಂಥದ್ದು ಹೇಳತ್ತಾರ.
ಹೌದು.
ಒಂದು ಟೈಮಲ್ಲಿ ಅವರು ಮಾಜಿ ಸಚಿವರು ಅವರೆಲ್ಲ ಈ ಥರದ ಮಾತನ್ನ ಹೇಳತ್ತಾರೆ, ಇದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಅವರು ಪ್ರಭಾವಿ ನಾಯಕರಾಗಿರೋದ್ಕಿಂತ ಟ್ವಿಸ್ಟ್ ಇದೆ ಈ ಸರಿ, ಎರಡು ಸರಿ ಟ್ವಿಸ್ಟ್ ಆಗಿ. ಈತ ಕಾಂಗ್ರೆಸ್ ಗ್ಯಾರಂಟಿನೂ ಇದೆ, ಮೋದಿನೂ ಇದ್ದಾರೆ, ಎರಡು 50-50.
ಸರ್, ಹೆಂಗ್ ನಡೀತದೆ ಸರ್ ಊರಲ್ಲಿ ಚುನಾವಣೆ?
ಚುನಾವಣೆ BJP ಜೋರಾಗಿದೆ.
ಈಗ ಬಿಜೆಪಿಯಿಂದ ಶ್ರೀರಾಮುಲು ನಿಂತಿದ್ದಾರೆ, ಕಾಂಗ್ರೆಸ್ ಇಂದ ತುಕಾರಾಮ್ ಅವ್ರು ನಿಂತಿದ್ದಾರೆ. ಯಾರು ಗೆಲುವು ಸರಳ ಅಂತ ಅನಿಸುತ್ತೆ ಸರ್ ಇದು?
ನಮಗೆ BJP.
BJP. ಈಗ ಜನಾರ್ದನ್ ರೆಡ್ಡಿ ಅವರು ತಿರ್ಗಾ ಬಿಜೆಪಿಗೆ ಬಂದಾರೆ, ಇದು ರಾಮುಲು ಅವರಿಗೆ ಪ್ಲಸ್ ಆಗತ್ತ ಅನ್ಸುತ್ತೆ ಸರ್ ನಿಮ್ಗೆ?
ಜನಾರ್ದನ್ ರೆಡ್ಡಿ BJP ಬಂದರೆ ಅವ್ರಿಗೆ ಪ್ಲಸ್ ಆಗುತ್ತೆ.
ಈಗ ರೆಡ್ಡಿ ಅವರು ಬಿಜೆಪಿಗೆ ಬಂದಿದ್ದಾರೆ, ಈಗ ರಾಮುಲು ಅವರು ಆಪ್ತರವರು, ಈಗ ರಾಮುಲು ಅವರಿಗೆ ಅನುಕೂಲ ಆಗತ್ತ?
ಒಂದೇ ಅಲ್ಲ ಸರ್,
ಅನುಕೂಲ ಆಗತ್ತಾ ರಾಮುಲು ಅವ್ರಿಗೆ?
ಅನುಕೂಲ ಆಗುತ್ತೆ, ಸಪೋರ್ಟ್ ಆಗುತ್ತೆ.
ಓಕೆ ಓಕೆ. ಅಕ್ಕ ನಮಸ್ಕಾರ. ಅಕ್ಕ, ಅಕ್ಕ ನಿಮಗೆ 2000 ಬರ್ತಾ ಇದೆ ಅಕ್ಕ?
ನಮಸ್ತೆ. ಹಾಂ, ಬರ್ತೀವಿ.
ಮತ್ತು ಬಸ್ ಫ್ರೀ ಐತಿ ನಿಮ್ಗೆ.
ಹ್ಞೂ.
ಈ ಗ್ಯಾರಂಟಿಗಳಿಂದ ನಿಮ್ಗೆ ಅನುಕೂಲ ಆಗೈತೆ?
ಅನುಕೂಲ ಆಗೈತೆ ಸರ್.
ಹಂಗಂದ್ರೆ ಯಾರಿಗೆ ಹಾಕ್ತೀರಿ ನೀವು ಓಟ?
ಅದು ಸಸ್ಪೆನ್ಸ್ ರೀ.
ಸಸ್ಪೆನ್ಸ್. ಯಾರು ಆಗ್ಬೇಕು ಪ್ರಧಾನಮಂತ್ರಿ? ಯಾರು ಆಗ್ಬೇಕು?
ಮೋದಿನೇ ಆಗಿರಲಿ.
ಮೋದಿ. ಮತ್ತು ಈಗ ಕಾಂಗ್ರೆಸ್ ನಿಮ್ಗೆ ಅನುಕೂಲ ಮಾಡೈತಲ್ರಿ?
ಇಲ್ಲಿ ಬೇರೆ ಅಲ್ಲಿ ಬೇರೆ ಆಗಿರ್ಬೋದು.
ಈಗ ಸೆಂಟ್ರ್ನಲ್ಲಿ ಅವ್ರು ಬಂದ್ರೆ ನಡೀತದೆ, ಸ್ಟೇಟ್ನಾಗ ಇವ್ರು ಇದ್ರೆ ನಡೀತದೆ.
ಹ್ಞೂ.
ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಇದ್ರೆ ನಿಮ್ಗೆ ಅನುಕೂಲ, ಮೇಲೆ BJP ಬರಲಿ.
ಹ್ಞೂ.
ಓಕೆ, ಧನ್ಯವಾದ ಸರ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.